ಸ್ನೇಹಿತರೆ ನಮಸ್ಕಾರ. ಈ ದಿನ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ಇದೆಯಲ್ಲ, ಇದನ್ನಂತೂ ನಿಜವಾಗ್ಲೂ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ.
ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಸುಮಾರು ಬೆಂಗಳೂರಿನಿಂದ ನೂರು ಮೈಲಿಗಳ ದೂರದಲ್ಲಿ ಬಂದು ನಾನು ನೇರವಾಗಿ ನೋಡಿ ನನ್ನ ಕಾಯಕನ ಮುಂದುವರಿಸ್ತೀರಾ, ಮುಂದುವರ್ಸ್ಕೊಂಡೋಗಿ ನನ್ನ ಅಲ್ಪ ಏನು ಅಳಿಲ್ ಸೇವೆ ಇದ್ದೇ ಇರುತ್ತೆ ಅಂತೇಳಿ ತಿಳಿಸಿ ಇಲ್ಲಿ ಬಂದು ವಾನರ ಶ್ರೇಷ್ಠ ತನ್ನ ಕೈಯಾರನೆ ಏನೋ ಲಘುಪಾಲಹಾರ ಕೊಟ್ಟರು. ಅವರಿಗೆ ನಮ್ಮ ಕಡೆಯಿಂದ ಸನ್ಮಾನ.
ಈ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ಯಾಕಂದರೆ ನಿತ್ಯ ಕನ್ನಡ ಹೋರಾಟಗಾರರಾದ, ನಿತ್ಯ ಕನ್ನಡ ಸತ್ಯ ಹೋರಾಟಗಾರರಾದ ಶ್ರೀ ಪ್ರಸನ್ನಕುಮಾರ ಸ್ವಾಮೀಜಿಯವರು ಅವರ ಊರಲ್ಲಿ, ಅವರ ಕ್ಷೇತ್ರದಲ್ಲಿ ನಮ್ಮನ್ನು ಕರೆದು ಈ ರೀತಿ ಒಂದು ದೇವಸ್ಥಾನದ ಒಂದು ಜಾಗದಲ್ಲಿ, ದೇವಸ್ಥಾನದ ಒಂದು ಸ್ಥಳದಲ್ಲಿ ನಮಗೆ ಸನ್ಮಾನ ಮಾಡಿ ಕಳಿಸಿದರು. ತುಂಬ ಈ ಕ್ಷಣಗಳನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ಭಾಳ ಅದ್ಭುತವಾದ ಕನ್ನಡ ಹೋರಾಟಗಾರರು, ಕನ್ನಡ ಒಂದು ಸತ್ಯ ಪ್ರತಿದಿನ ನಿತ್ಯ ಕನ್ನಡ ಹೋರಾಟಗಾರರನ್ನು ನಾನು ನೋಡಿರೋದಂದರೆ ಇವರೊಬ್ಬರಿಗೇನೆ.
ಅಷ್ಟು ದೂರದಿಂದ ಬಂದು ಸನ್ಮಾನ ಸ್ವೀಕರಿಸಿದಂತ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಈ ನಿಜವಾಗ್ಲೂ ಏನು
ಇದೇ ವಾನರ ಶ್ರೇಷ್ಠರ ಕಾಯಕ ನಿರಂತರವಾಗಿ ಮುಂದುವರಿಯುತ್ತೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಈಗ ಬೇಟರಾಯ ಸ್ವಾಮಿ ಬೆಟ್ಟದ ಜಾತ್ರೆ ಬನ್ನಿ, ನವೀಕರಣವಾಗಿದೆ ಬೇಟರಾಯ ಸ್ವಾಮಿ ದೇಗುಲ. ಎಲ್ಲರೂ ಈ ದೇವರ ದರ್ಶನ ಬಂದು ಪುನೀತರಾಗಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಎಲ್ಲ ಭಕ್ತಾದಿಗಳಿಗೂ, ಕರ್ನಾಟಕ ಸಮಸ್ತ ನಿಷ್ಠಾವಂತ ಕನ್ನಡಿಗರಿಗೂ ನಾವು ಕರೆ ಕೊಡ್ತಾ ಇದ್ದೀವಿ. ಈ ಚಿತ್ರಿ ಕೊಟ್ಟೂರು ನಾಗರಾಜ್ ಅವರ ಸನ್ಮಾನದ ಚಿತ್ರೀಕರಣ ನಂತರ ಇವರು ಮತ್ತೆ ಇದನ್ನು ಚಿತ್ರೀಕರಣ ಮಾಡಿ ಹಾಕ್ತಾರೆ. ಸೂರ್ಯ ಹುಟ್ಟೋದು ಮುಳುಗೋದು ತಡ ಆಗ್ಬೋದು, ಅದರ ಪ್ರತಿನಿತ್ಯ ಒಂದು ಅಭಿವೃದ್ಧಿ ಮತ್ತು ಅಭಿಯಾನದ ಚಿತ್ರೀಕರಣ ಬರುತ್ತೆ ಅಂದ್ರೆ ಅದು ಕೊಟ್ಟೂರು ನಾಗರಾಜ್ ಅವ್ರಿಗೆ ಮಾತ್ರ ಸಾಧ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ನಮಸ್ತೆ, ನಮಸ್ತೆ.
ಎಷ್ಟೋ ಜನ ಕನ್ನಡ ಹೋರಾಟಗಾರರನ್ನ ನೋಡಿದ್ದೀವಿ. ಕನ್ನಡ ಕನ್ನಡಕ್ಕೋಸ್ಕರ, ಕನ್ನಡ ಬಾರೆ ಭಾಷೆಗೋಸ್ಕರ ತುಂಬ ಜನ ಹೋರಾಟಗಾರನ ನೋಡಿದ್ದೀವಿ. ಆದರೆ ನಾನು ನೋಡಿರ್ತಕ್ಕಂಥ ಈ ಪ್ರಸನ್ನಕುಮಾರ್ ಸ್ವಾಮೀಜಿಯವರು ನಿಜವಾಗ್ಲೂ ಪ್ರತಿದಿನ ಪ್ರತಿ ಕ್ಷಣನೂ ಇವತ್ತು ಇವರು ಕನ್ನಡ ಕನ್ನಡ ಭಾಷೆಯ ಬಗ್ಗೆ ತುಂಬ ಅದ್ಭುತವಾದ ಹೋರಾಟ ಮಾಡ್ತಾ ಇದ್ದಾರೆ. ನಾನು ಇವ್ರನ್ನ ಸುಮಾರು ಒಂದು ಎರಡು ವರ್ಷದಿಂದ ನೋಡಬೇಕು ನೋಡಬೇಕು ಮಾತಾಡಿಸ್ಬೇಕು ಅಂತ ಅದು ಸಮಯ ಸಿಕ್ಕಿರಲಿಲ್ಲ. ಈಗ ಒಂದಿನ ಬಿಡುವು ಮಾಡ್ಕೊಂಡು ಈ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬಿಡುವು ಮಾಡ್ಕೊಂಡು ಅಲ್ಲಿಗೆ ಅವರ ಕ್ಷೇತ್ರಕ್ಕೆ ಹೋಗಿ, ಬಂಗಾರಪೇಟೆ ಹತ್ರ ಊರು, ಅದೆಂಥದ್ದು ಊರು, ಕೇಡಿಹಳ್ಳಿ ಅಂತ ಭಾಳ ಅದ್ಭುತವಾದ ಊರು. ನಿಜವಾಗ್ಲೂ ತುಂಬ ಆ ಊರಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ನಿಜವಾಗ್ಲೂ ತುಂಬ ಅದ್ಭುತವಾದ ನೋಡ್ಕೊಂಡು ನನ್ನನ್ನು ಈ ರೀತಿ ನೋಡ್ಕೊಂತಾರೆ, ನಮ್ಮನ್ನು ಈ ರೀತಿ ಆ ಊರಲ್ಲಿ ಮಾತಾಡ್ತಾರೆ ಅಂತ ನಾನು ಜೀವಮಾನದಲ್ಲೂ ಕನಸು ಕಂಡಿರಲಿಲ್ಲ, ಜೀವಮಾನದಲ್ಲೂ ಅನ್ಕೊಂಡಿರಲಿಲ್ಲ. ನಮ್ಮ ಊರು ವಿಜಯನಗರ ಜಿಲ್ಲೆ, ಬಳ್ಳಾರಿ ವಿಜಯನಗರ ಜಿಲ್ಲೆಯಿಂದ ಇವತ್ತು ಬಂಗಾರದ ಜಿಲ್ಲೆ ಅಂದರೆ ಕೋಲಾರ ಜಿಲ್ಲೆಗೆ ಬಂದು ಇವತ್ತು ಈ ರೀತಿ ನನಗೆ ಸನ್ಮಾನ ಸಿಗುತ್ತೆ ಅಂತ ನಾನು ಕನಸಲ್ಲೂ ಕೂಡ ಅನ್ಕೊಂಡಿರಲಿಲ್ಲ. ನನಗೆ ಈ ಕೋತಿಗಳು ಅಂದರೆ ಭಯಂಕರ ಇಷ್ಟ. ಪ್ರಾಣಿಗಳಲ್ಲಿ ಕೋತಿಗಳು ಅಂದರೆ ಭಯಂಕರ ಇಷ್ಟ. ಎಲ್ಲಿಗಾರ ಹೋದರೆ ನಾನು ಕೋತಿಗಳಿಗೆ ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು ಏನೇನೋ ನನ್ನ ಕೈಯಲ್ಲಿ ಏನಾಗುತ್ತೋ ಅಂತ ತಗೊಂಡು ಹೋಗ್ತೀನಿ. ಆದರೆ ಇವತ್ತು ಗುರುಗಳು ಬಾಳೆಹಣ್ಣು ಮತ್ತು ಕಡಲೆಕಾಯಿ ತಗೊಂಬಂದು ಆ ಕೋತಿಗಳಿಗೆ ನೀವೇ ಕೊಡಿ ಅಂದರು, ಇದೆಲ್ಲ ಫೋಟೋ ತಗೋಬೇಡಿ ಅಂದರು. ಆದರೂ ಕೂಡ ಅವರು ತಕ್ಕಂಡ್ರು. ಆ ಬಾಳೆಹಣ್ಣು ಕೋತಿಗಳು ನಿಜವಾಗ್ಲೂ ಆ ಕೋತಿಗಳು ಅಂದ್ರೆ ನನಗಂತೂ ಭಯಂಕರ ಪಂಚಪ್ರಾಣಪ್ಪ. ಯಾಕಂದರೆ ಆ ಕೋತಿಗಳನ್ನು ಆ ಮಕ್ಕಳು, ಅದರಲ್ಲಿ ಮಕ್ಕಳ ಗುಣನ ನಾನು ಅದರಲ್ಲಿ ನೋಡ್ತೀನಿ. ಮಕ್ಕಳ ರೀತಿ ಅದರಲ್ಲಿ ಅವರು ನಮಗೆ ಸ್ಪಂದಿಸ್ತವೆ. ಅದ್ಭುತವಾದ ಕೋತಿಗಳು ನಿಜವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟದ್ದು. ನಮ್ಮ ಮಕ್ಕಳಿಗೆ ಯಾವ ರೀತಿ ಕೊಡ್ತೇವೆ ಅದೇ ರೀತಿ ಬಂದು ನಮ್ಮ ಹತ್ರ ಬಾಳೆಹಣ್ಣು ಆಗಿರ್ಬೋದು, ಕಡಲೆಕಾಯಿ ಆಗಿರ್ಬೋದು ಇಸ್ಕೊಂಡು ತಿಂತವೆ. ನಿಜವಾಗ್ಲೂ ಈ ದಿನ ಈ ಕ್ಷಣ ಮರೆಯೋಕ್ಕಾಗಲ್ಲ. ಈ ಬೆಟ್ಟರಾಯನಪುರ ದೇವಸ್ಥಾನದಲ್ಲಿ, ಈ ಬೆಟ್ಟರಾಯಪ್ಪನ ದೇವಸ್ಥಾನ ಮುಂದೆ ಈ ಮೆಟ್ಲುಗಳ ಮೇಲೆ ಇವತ್ತು ಕಡಲೆಕಾಯಿ ಕೊಟ್ಟಿದ್ದೀವಿ.
ಸರ್, ಇಲ್ಲಿ ಸರ್, ಹಿಂಗೆ ನೋಡಿ.
ನಿಜವಾಗ್ಲೂ ಇನ್ನ ಈ ಮುಂದಿನ ದಿವಸದಲ್ಲಿ ಇನ್ನ ಈ ಸ್ಥಳಕ್ಕೆ ಬರ್ತೀನಿ, ಈ ಸ್ಥಳನ ಇನ್ನ ಭೇಟಿ ಮಾಡ್ತೀನಿ. ಇನ್ನ ಇವತ್ತು ಜಾತ್ರೆ ಇರೋದಕ್ಕೆ ಅಲ್ಲೇನು ಬೇರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಜನ ಇದ್ದರು, ತುಂಬ ಜನಗಳು ಇದ್ದಾರೆ, ಅದರಿಂದ ಮಾಡೋಕ್ಕಾಗಲಿಲ್ಲ. ಮುಂದೆ ಇನ್ನೊಂದು ದಿನ ಬಂದು ಇಲ್ಲಿಗೆ ಈ ಊರಿನ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ, ಯಾಕಂದರೆ ಈ ಕ್ಷೇತ್ರ ಪ್ರಚಾರ ಇಲ್ಲ, ಈ ದೇವಸ್ಥಾನದ ಬಗ್ಗೆ ಯಾರೂ ಪ್ರಚಾರ ಮಾಡಿಲ್ಲ. ನಾವು ಮಾಡ್ತೀವಿ, ಮುಂದಿನ ದಿವಸದಲ್ಲಿ ಬರ್ತೀವಿ. ನಮಸ್ಕಾರ, ಒಳ್ಳೆಯದಾಗಲಿ, ಜೈ ಕರ್ನಾಟಕ.